ಹಾಯ್ ಫ್ರೆಂಡ್ಸ್, ಇವತ್ತು ನಾವು ನಮ್ಮ ತರಗತಿಯಲ್ಲಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಬಗ್ಗೆ ಪ್ರಶ್ನೋತ್ತರಗಳ ಮುಖಾಂತರ ತಿಳಿಯೋಣ ಸ್ನೇಹಿತರೆ. ದಯವಿಟ್ಟು ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಂತರ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಸ್ನೇಹಿತರೆ. ವಿಡಿಯೋವನ್ನು ಎಲ್ಲೋ ಸ್ಕಿಪ್ ಮಾಡಲಾರ್ದಂಗೆ ಪೂರ್ತಿಯಾಗಿ ವಿಡಿಯೋವನ್ನು ವೀಕ್ಷಿಸಿ. ಹಾಗಿದ್ರೆ ನಾವು ಇವತ್ತು ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ. The first war of Indian independence, ಹೌದಾ? ಮೊದಲನೇ ಪ್ರಶ್ನೆ, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವು ನಡೆದಂತಹ ವರ್ಷ ಯಾವುದು? ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರೋಂಥ ವಿಚಾರ ಇದು. 1857ರಲ್ಲಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆಯುತ್ತೆ ಸ್ನೇಹಿತರೆ. ಎರಡನೇ ಪ್ರಶ್ನೆ, 1857ರ ದಂಗೆಯನ್ನು ಸಿಪಾಯಿ ದಂಗೆ ಎಂದು ವರ್ಣಿಸಿದವರು ಯಾರು? ಬ್ರಿಟಿಷರು ಏನ್ ಮಾಡ್ತಾರೆ, ಇದನ್ನ ಸಿಪಾಯಿ ದಂಗೆ ಅಂತ ಹೇಳ್ಬಿಟ್ಟು ವರ್ಣನೆ ಮಾಡ್ತಾರೆ. ಮೂರನೇ ಪ್ರಶ್ನೆ, ದತ್ತುಪುತ್ರನಿಗೆ ಉತ್ತರಾಧಿಕಾರದ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಂದವರು ಯಾರು? ಲಾರ್ಡ್ ಡಾಲ್ಹೌಸಿ. ನಾಲ್ಕನೇ ಪ್ರಶ್ನೆ, ಯಾವ ನೀತಿಯ ಮೂಲಕ ಝಾನ್ಸಿ ಸಂಸ್ಥಾನವನ್ನು ಬ್ರಿಟಿಷ್ ಭಾರತದ ಭಾಗವನ್ನಾಗಿ ಮಾಡಿಕೊಳ್ಳಲಾಯಿತು? ಯಾವ ನೀತಿ ಮೂಲಕ ಅಂತಂದ್ರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ ಅನ್ವಯ ಝಾನ್ಸಿಯನ್ನ ಬ್ರಿಟಿಷರು ಏನ್ ಮಾಡ್ತಾರೆ, ತಮ್ಮ ಭಾಗವನ್ನಾಗಿ ಮಾಡ್ಕೊಳ್ತಾರೆ. ದತ್ತುಪುತ್ರನಿಗೆ ಉತ್ತರಾಧಿಕಾರದ ಹಕ್ಕಿಲ್ಲ ನೀತಿ ಅನ್ವಯ ಬ್ರಿಟಿಷರ ಅಧೀನವಾದಂತಹ ಸಂಸ್ಥಾನಗಳು ಯಾವುವು? ಯಾವ ಸಂಸ್ಥಾನಗಳು ಬ್ರಿಟಿಷರ ವಶಕ್ಕೊಳಪಡ್ತವೆ ಅಂತಂದ್ರೆ ಸತಾರ, ಝಾನ್ಸಿ, ಜೈಪುರ್, ಸಂಬಲ್ಪುರ್ ಮತ್ತು ಉದಯಪುರ್. ಮುಂದಿನ ಪ್ರಶ್ನೆ, ಎರಡನೇ ಬಾಜಿರಾಯನ ದತ್ತುಪುತ್ರ ಯಾರು ಅಂದ್ರೆ ನಾನಾ ಸಾಹೇಬ. ಸಹಾಯಕ ಸೈನ್ಯ ಪದ್ಧತಿಯನ್ನ ಜಾರಿಗೆ ತಂದವರು ಯಾರು? ಲಾರ್ಡ್ ವೆಲ್ಲೆಸ್ಲಿ. ಇನಾಮ್ದಾರರಿಂದ ಇನಾಮ್ ಭೂಮಿಯನ್ನು ಕಸಿದುಕೊಂಡ ಸಮಿತಿ ಯಾವುದು? ಇನಾಮ್ದಾರರಿಂದನೇ ಏನ್ ಮಾಡ್ತಾರೆ, ಇನಾಮ್ ಭೂಮಿಯನ್ನ ಕಸಿದುಕೊಳ್ತಾರೆ. ಅಂತಹ ಸಮಿತಿ ಯಾವುದು ಅಂತಂದ್ರೆ ಇನಾಮ್ ಕಮಿಷನ್. ಮುಂದಿನ ಪ್ರಶ್ನೆ, ಬ್ರಿಟಿಷ್ ಸೈನ್ಯದಲ್ಲಿ ಭಾರತೀಯ ಸೈನಿಕರಿಗೆ ನೀಡುತ್ತಿದ್ದ ವೇತನದ ಪ್ರಮಾಣ ಎಷ್ಟು? ಎಷ್ಟು ಪ್ರಮಾಣ ವೇತನ ನೀಡ್ತಾ ಇದ್ರು ಬ್ರಿಟಿಷ್ ಸೈನ್ಯದಲ್ಲಿ ಭಾರತೀಯ ಸೈನಿಕರಿಗೆ ಅಂತಂದ್ರೆ ಬ್ರಿಟಿಷ್ ಸೈನಿಕರಿಗಿಂತನೂ ಕೂಡ 8 ಪಟ್ಟು ಕಡಿಮೆ ಸಂಬಳವನ್ನ ನಮ್ಮ ಭಾರತೀಯ ಸೈನಿಕರಿಗೆ ನೀಡ್ತಾ ಇದ್ರು. ಬ್ರಿಟಿಷ್ ಆಳ್ವಿಕೆಯ ಕಾಲದಲ್ಲಿ ಜಾಗೀರದಾರರು ಮತ್ತು ತಾಲೂಕ್ದಾರರ ಹಕ್ಕುಗಳನ್ನು ರದ್ದುಪಡಿಸಿದಂಥವರು ಯಾರು? ಉತ್ತರ ಬ್ರಿಟಿಷರು. ಮುಂದಿನ ಪ್ರಶ್ನೆ, 1857ರ ದಂಗೆಗೆ ತತ್ಕ್ಷಣದ ಕಾರಣವೇನು? ತತ್ಕ್ಷಣದ ಕಾರಣವೇನಪ್ಪ ಅಂತಂದ್ರೆ ಹಂದಿ ಮತ್ತು ದನದ ಕೊಬ್ಬು ಸವರಿದ ಎನ್ಫೀಲ್ಡ್ ಬಂದೂಕುಗಳನ್ನು ಬಳಸಲು ಸೈನಿಕರಿಗೆ ನೀಡಿದ್ದು ಏನಾಯ್ತು? ಪ್ರಪ್ರಥಮವಾದಂತಹ ತಕ್ಷಣವಾದಂತಹ ಕಾರಣ.
ಮುಂದಿನ ಪ್ರಶ್ನೆ, ಬ್ರಿಟಿಷರ ವಿರುದ್ಧ ದಂಗೆ ಏಳಲು ನಾನಾ ಸಾಹೇಬ ಇತರರು ಗುರುತಿಸಿದಂತಹ ದಿನಾಂಕ ಯಾವುದಾಗಿತ್ತು? ಅಂದ್ರೆ ಮೇ 31, 1857ರಂದು ಏನ್ ಮಾಡಬೇಕು, ದಂಗೆ ಏಳ್ಬೇಕು ಅಂತ ಹೇಳ್ಬಿಟ್ಟು ನಾನಾ ಸಾಹೇಬ ಮತ್ತ ಇತರರು ಗುರುತಿಸಿದ್ರು ಈ ದಿನಾಂಕವನ್ನ. ಮುಂದಿನ ಪ್ರಶ್ನೆ, ಬ್ಯಾರಕ್ಪುರದ ಪದಾತಿ ದಳಕ್ಕೆ ಹಲ್ಲಿನಿಂದ ಕಚ್ಚಿ ತೋಟವನ್ನು ತೆಗೆಯುವಂತೆ ಆದೇಶಿಸಿದವನು ಯಾರು? Major Hudson. ಮುಂದಿನ ಪ್ರಶ್ನೆ, ಮೇಜರ್ ಹಡ್ಸನ್ ಅನ್ನು ಕೊಂದವನು ಯಾರು ಅಂದ್ರೆ ಮಂಗಳ ಪಾಂಡೆ. ಭಾರತೀಯ ಸಿಪಾಯಿಗಳು ಯಾರನ್ನು ಭಾರತದ ಚಕ್ರವರ್ತಿ ಎಂದು ಘೋಷಿಸಿದರು? ಮೊಘಲರ ಎರಡನೇ ಬಹದ್ದೂರ್ ಶಾನನ್ನು. ಮುಂದಿನ ಪ್ರಶ್ನೆ, ಸಿಪಾಯಿ ದಂಗೆ ನಡೆದಂತಹ ಪ್ರಮುಖ ಸ್ಥಳಗಳು ಯಾವುವು? ಸಿಪಾಯಿ ದಂಗೆ ನಡೆದಂತಹ ಪ್ರಮುಖ ಸ್ಥಳಗಳು ಎಲ್ಲೆಲ್ಲಿ ಈ ಒಂದು ದಂಗೆ ನಡೆಯುತ್ತೆ ಅಂತಂದ್ರೆ ಮೀರತ್, ದೆಹಲಿ, ಕಾನ್ಪುರ್, ಲಕ್ನೋ, ನಾಸಿರಾಬಾದ್, ಬನಾರಸ್ ಮತ್ತು ಝಾನ್ಸಿ ಒಳಗೆ ಈ ಒಂದು ದಂಗೆ ನಡೆಯುತ್ತೆ. ಮುಂದಿನ ಪ್ರಶ್ನೆ, ದೆಹಲಿಯನ್ನು ಭಾರತೀಯ ಸಿಪಾಯಿಗಳಿಂದ ಪುನಃ ವಶಪಡಿಸಿಕೊಂಡವನು ಯಾರು? ಜಾನ್ ನಿಕೋಲ್ಸನ್. ಮುಂದಿನ ಪ್ರಶ್ನೆ ಸ್ನೇಹಿತರೆ, ಕಾನ್ಪುರದಲ್ಲಿ ದಂಗೆಯ ನಾಯಕತ್ವವನ್ನ ವಹಿಸಿದವನು ಯಾರು? ನಾನಾ ಸಾಹೇಬ. ಜನರಲ್ ಹ್ಯಾವ್ಲಾಕ್ ಕಾನ್ಪುರವನ್ನು ವಶಪಡಿಸಿಕೊಂಡದ್ದು ಯಾವಾಗ? ಜೂನ್ 17 ಕ್ರಿಸ್ತಶಕ 1857ರಲ್ಲಿ. ಬ್ರಿಟಿಷರಿಂದ ತಪ್ಪಿಸಿಕೊಂಡು ನೇಪಾಳಕ್ಕೆ ಓಡಿ ಹೋದವನು ಯಾರು ಅಂದ್ರೆ ನಾನಾ ಸಾಹೇಬ. ಬ್ರಿಟಿಷರಿಂದ ಕಾನ್ಪುರವನ್ನು ಪುನಃ ವಶಪಡಿಸಿಕೊಂಡವನು ಯಾರು? ನಾನಾ ಸಾಹೇಬನ ಸೇನಾನಿ ತಾಂತ್ಯಾ ಟೋಪಿ. ಮುಂದಿನ ಪ್ರಶ್ನೆ, ತಾಂತ್ಯಾ ಟೋಪೆಯನ್ನು ಬ್ರಿಟಿಷರಿಗೆ ಹಿಡಿದುಕೊಟ್ಟಂತಹ ದೇಶದ್ರೋಹಿ ಯಾರು ಅಂದ್ರೆ ಮಾನ್ಸಿಂಗ್. ದೇಶೀಯ ರಾಜನಾಗಿರ್ತಕ್ಕಂಥ ಮಾನ್ಸಿಂಗನ ಏನ್ ಮಾಡ್ತಾನೆ, ತಾಂತ್ಯಾ ಟೋಪೆಯನ್ನ ಬ್ರಿಟಿಷರಿಗೆ ಹಿಡಿದುಕೊಡ್ತಾನೆ. ಲಕ್ನೋದಲ್ಲಿ ದಂಗೆಯ ನಾಯಕತ್ವವನ್ನ ವಹಿಸಿದಂಥವರು ಯಾರು? ಬೇಗಂ ಹಜರತ್ ಮಹಲ್. ಮುಂದಿನ ಪ್ರಶ್ನೆ, ಅವಧ್ನ ನವಾಬ ವಾಜಿದ್ ಅಲಿಯ ರಾಣಿ ಯಾರು ಅಂದ್ರೆ ಬೇಗಂ ಹಜರತ್ ಮಹಲ್. ಯುದ್ಧದಲ್ಲಿ ಪರಾಭವಗೊಂಡ ನೇಪಾಳಕ್ಕೆ ಪಲಾಯನ ಮಾಡಿದಂತಹ ಅವಧ್ನ ರಾಣಿ ಯಾರು ಅಂತ ಕೇಳಿದರೆ ಯಾರಪ್ಪ ಅಂದ್ರೆ ಬೇಗಂ ಹಜರತ್ ಮಹಲ್. ಮಧ್ಯಪ್ರದೇಶದಲ್ಲಿ ದಂಗೆಯ ನಾಯಕತ್ವವನ್ನ ವಹಿಸಿಕೊಂಡವರು ಯಾರು? ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಮುಂದಿನ ಪ್ರಶ್ನೆ ಸ್ನೇಹಿತರೆ, ದಂಗೆ ಸಂದರ್ಭದಲ್ಲಿ ರಾಣಿ ಲಕ್ಷ್ಮೀಬಾಯಿಯು ವಶಪಡಿಸಿಕೊಂಡಂತಹ ಪ್ರದೇಶ ಯಾವುದು? ಗ್ವಾಲಿಯರ್.
ಮುಂದಿನ ಪ್ರಶ್ನೆ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಅತ್ಯಂತ ಶೂರಳೆಂದು ಕರೆಯಲ್ಪಡುವವಳು ಯಾರು? ಯಾರನ್ನ ಶೂರ ಮಹಿಳೆ ಅಂತೇಳಿ ಕರೀತಾರೆ ಅಂದ್ರೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯನ್ನ ಕರೀತಾರೆ. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಸಂದರ್ಭದಲ್ಲಿ ಬ್ರಿಟಿಷರಿಗೆ ಸಹಾಯ ಮಾಡಿದ ಭಾರತೀಯರು ಯಾರು ಅಂತ ಕೇಳಿದ್ದಾರೆ. ಸಿಖ್ಖರು, ನಿಜಾಮರು ಮತ್ತು ಗ್ವಾಲಿಯರ್ನ ರಾಜ, ದೇಶೀಯ ರಾಜರುಗಳಾದಂತಹ ಇವರೇ ಏನ್ ಮಾಡ್ತಾರೆ, ಬ್ರಿಟಿಷರಿಗೆ ಸಹಾಯವನ್ನ ಮಾಡ್ತಾರೆ. ಇದರಿಂದ ಏನ್ ತಿಳಿಯುತ್ತೆ ಸ್ನೇಹಿತರೆ, ನಮ್ಮ ದೇಶದಲ್ಲಿ ಆಗಿನ ಕಾಲದಲ್ಲಿ ಒಗ್ಗಟ್ಟಿರ್ಲಿಲ್ಲ, ರಾಜರಾಜರ ನಡುವೆನೇ ಏನಿತ್ತು, ಭಿನ್ನ ಭೇದ ಭಾವ ಇರೋದ್ರಿಂದನೇ ಈ ಯುದ್ಧ ಯಶಸ್ಸಾಗಲ್ಲ. ಮುಂದಿನ ಪ್ರಶ್ನೆ, 1857ರ ದಂಗೆಯ ಪ್ರಮುಖ ಪರಿಣಾಮವೇನು? ಈ ಒಂದು ದಂಗೆ ಆದ್ಮೇಲೆ ಪ್ರಮುಖವಾದಂತಹ ಪರಿಣಾಮ ಏನಾಗುತ್ತೆ ಅಂತಂದ್ರೆ ಈಸ್ಟ್ ಇಂಡಿಯಾ ಕಂಪನಿಯ ಆಳ್ವಿಕೆ ಅಂತ್ಯಗೊಂಡಿತು. ಮುಂದಿನ ಪ್ರಶ್ನೆ, 1857ರ ದಂಗೆಯ ನಂತರ ಭಾರತದ ಆಡಳಿತ ವ್ಯವಹಾರವನ್ನು ವಹಿಸಿಕೊಂಡವರು ಯಾರು? ಭಾರತ ವ್ಯವಹಾರಗಳ ಕಾರ್ಯದರ್ಶಿ. ಮುಂದಿನ ಪ್ರಶ್ನೆ, ರಾಣಿ ವಿಕ್ಟೋರಿಯಾ ಘೋಷಣೆ ಹೊರಡಿಸಲ್ಪಟ್ಟಂತಹ ವರ್ಷ ಯಾವುದು? 1858ರಲ್ಲಿ ವಿಕ್ಟೋರಿಯಾ ರಾಣಿ ಘೋಷಣೆಯನ್ನು ಹೊರಪಡಿಸ್ತಾಳೆ. ಭಾರತದಲ್ಲಿ ಗೃಹ ಕೈಗಾರಿಕೆಗಳ ನಾಶಕ್ಕೆ ಕಾರಣವಾದಂತಹ ಕ್ರಾಂತಿ ಯಾವುದು? ಇಂಗ್ಲೆಂಡಿನಲ್ಲಿ ಆದಂತಹ ಕೈಗಾರಿಕಾ ಕ್ರಾಂತಿ ಏನಾಗುತ್ತೆ, ಭಾರತದಲ್ಲಿರ್ತಕ್ಕಂಥ ಗೃಹ ಕೈಗಾರಿಕೆಗಳ ನಾಶಕ್ಕೆ ಕಾರಣ ಆಗುತ್ತೆ ಸ್ನೇಹಿತರೆ. ಭಾರತೀಯ ಬೆಂಬಲ ಗಳಿಸಿದರೆ ಮಾತ್ರ ಇಲ್ಲಿ ಆಳ್ವಿಕೆ ನಡೆಸಬಹುದೆಂಬುದನ್ನು ಬ್ರಿಟಿಷರಿಗೆ ಮನವರಿಕೆ ಮಾಡಿಕೊಟ್ಟಂತಹ ಘಟನೆ ಯಾವುದು ಅಂತಂದ್ರೆ 1857ರ ಬಂಡಾಯ, ಅದೇ ಸಿಪಾಯಿ ದಂಗೆ. ಕಾನ್ಪುರದಲ್ಲಿ ತಾನೇ ಪೇಶ್ವೆ ಎಂದು ಘೋಷಿಸಿಕೊಂಡವರು ಯಾರು? ನಾನಾ ಸಾಹೇಬ. ಭಾರತೀಯರ ಮ್ಯಾಗ್ನಾ ಕಾರ್ಟಾ ಎಂದು ಯಾವುದನ್ನು ಕರೆಯುವರು? ಕ್ರಿಸ್ತಶಕ 1858ರ ಮಹಾರಾಣಿಯ ಘೋಷಣೆಯನ್ನ ಭಾರತೀಯರ ಮ್ಯಾಗ್ನಾ ಕಾರ್ಟಾ ಅಂತೇಳಿ ಕರೀತಾರೆ. ಮುಂದಿನ ಪ್ರಶ್ನೆ ಸ್ನೇಹಿತರೆ, ಬ್ರಿಟಿಷರು ಭಾರತದಲ್ಲಿ ಜಾರಿಗೊಳಿಸಿದ ಯಾವ ಸುಧಾರಣೆಗಳು ಭಾರತೀಯ ಹಿಂದೂ ಮುಸ್ಲಿಂ ಸಂಪ್ರದಾಯವಾದಿಗಳನ್ನ ಅಸಮಾಧಾನಗೊಳಿಸ್ತವೆ? ಯಾವ ಒಂದು ಸಂಪ್ರದಾಯಗಳು ಅಂದ್ರೆ ಸಾಮಾಜಿಕ ಧಾರ್ಮಿಕ ಸುಧಾರಣೆಗಳು. ಕ್ರಿಸ್ತಶಕ 1857ರ ದಂಗೆಗೆ ಯಾವ ದಂಗೆ ವಿಸ್ತೃತ ರೂಪ ನೀಡಿತು? ಔದ್ನಲ್ಲಿ ನಡೆದಂತಹ ದಂಗೆ. ಮುಂದಿನ ಪ್ರಶ್ನೆ, ರಾಣಿ ಲಕ್ಷ್ಮೀಬಾಯಿ ಬ್ರಿಟಿಷರ ವಿರುದ್ಧ ಬಂಡೇಳಲು ಕಾರಣವಾದ ನೀತಿ ಯಾವುದು ಅಂತಂದ್ರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿ ಅವಳಿಗೆ ತುಂಬಾ ಸಿಟ್ಟನ್ನ ಏಳಿಸುತ್ತೆ.
ಈಸ್ಟ್ ಇಂಡಿಯಾ ಕಂಪನಿಯ ಆಳ್ವಿಕೆ ಕೊನೆಗೊಂಡಂತಹ ವರ್ಷ ಯಾವುದು? ಕ್ರಿಸ್ತಶಕ 1858ರಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ಆಳ್ವಿಕೆ ಕೊನೆಗೊಳ್ಳುತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ನೋಡುವುದಾದರೆ, ಕ್ರಿಸ್ತಶಕ 1857ರ ದಂಗೆಯ ನಂತರ ಭಾರತೀಯರ ಧಾರ್ಮಿಕ ನಂಬಿಕೆಗಳಲ್ಲಿ ಸರ್ಕಾರ ಹಸ್ತಕ್ಷೇಪ ಮಾಡುವುದಿಲ್ಲ ಎಂಬ ಭರವಸೆಯನ್ನ ನೀಡಿದವರು ಯಾರು ಅಂತಂದ್ರೆ ಬ್ರಿಟನ್ನ ರಾಣಿ. ಮುಂದಿನ ಪ್ರಶ್ನೆ, ಕ್ರಿಸ್ತಶಕ 1857ರ ಹೋರಾಟವನ್ನು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಪ್ರಥಮ ಬಾರಿಗೆ ಕರೆದವರು ಯಾರು ಅಂದ್ರೆ ವಿ.ಡಿ. ಸಾವರ್ಕರ್. ಭಾರತದ ಬಟ್ಟೆ ಇಂಗ್ಲೆಂಡಿನಲ್ಲಿ ಮಾರಾಟವಾಗದಂತೆ ಮಾಡಲು ಬ್ರಿಟಿಷರು ಕೈಗೊಂಡಂತಹ ಕ್ರಮ ಯಾವುದು ಅಂದ್ರೆ ದುಬಾರಿ ಸುಂಕವನ್ನ ಹೇರಿಕೆ ಮಾಡೋದು. ಮುಂದಿನ ಪ್ರಶ್ನೆ, ಭಾರತೀಯರನ್ನು ಎಲ್ಲ ರೀತಿಯ ಬಂಧನಗಳಿಗೆ ಒಳಪಡಿಸುವ ಸಂಕೋಲೆಗಳಂತೆ ಕಂಡ ಬ್ರಿಟಿಷರು ಜಾರಿಗೆ ತಂದ ವ್ಯವಸ್ಥೆ ಯಾವುದಪ್ಪ ಅಂದ್ರೆ ತಂತಿ ಮತ್ತು ರೈಲು ವ್ಯವಸ್ಥೆ. ಮುಂದಿನ ಪ್ರಶ್ನೆ ಸ್ನೇಹಿತರೆ, ಭಾರತೀಯ ಸೈನಿಕರಿಗೆ ಜಾತಿಗೆಡಿಸುವ ಯತ್ನದಂತೆ ಕಾಣಿಸಿದಂತಹ ಬ್ರಿಟಿಷರ ಕ್ರಮ ಯಾವುದು ಅಂತಂದ್ರೆ ಸಾಗರ ದಾಟಿ ಸೇವೆಗೆ ಒತ್ತಾಯಿಸಿದ್ದು. ಮುಂದಿನ ಪ್ರಶ್ನೆ, ಭಾರತೀಯರಿಗೆ ಗಾಬರಿ ಮೂಡಿಸಿದ ಬ್ರಿಟಿಷರ ಆಡಳಿತ ವ್ಯವಸ್ಥೆ ಯಾವುದಾಗಿತ್ತು ಅಂದ್ರೆ ಎಲ್ಲ ಜಾತಿಯವರನ್ನ ಸಮನಾಗಿ ಕಾಣುವ ಹೊಸ ಕಾನೂನು ವ್ಯವಸ್ಥೆ. ಬ್ರಿಟಿಷರ ಆಳ್ವಿಕೆಗಿಂತ ಮುಂಚೆ ಆಡಳಿತ ಭಾಷೆಯಾಗಿದ್ದ ಭಾಷೆ ಯಾವುದು ನಮ್ದು ಅಂದ್ರೆ ಪರ್ಷಿಯನ್. ಬ್ರಿಟಿಷರು ಯಾವ ಭಾಷೆಯನ್ನು ಆಡಳಿತ ಭಾಷೆಯನ್ನಾಗಿ ಪರ್ಷಿಯನ್ಗೆ ಬದಲಾಗಿ ಜಾರಿಗೆ ತಂದರು? ಇಂಗ್ಲಿಷ್. ಇಂಗ್ಲಿಷ್ ಸೈನ್ಯದಲ್ಲಿದ್ದ ಭಾರತೀಯ ಸೈನಿಕರ ಸಂಖ್ಯೆ ಅಂದಾಜು ಎಷ್ಟಾಗಿತ್ತಪ್ಪ ಅಂತಂದ್ರೆ 2 ಲಕ್ಷಕ್ಕೂ ಅಧಿಕವಾಗಿತ್ತು. ಮುಂದಿನ ಪ್ರಶ್ನೆ ಸ್ನೇಹಿತರೆ, 1857ರ ದಂಗೆಯ ಕಾಲದಲ್ಲಿ ಯಾವ ಸೆರೆಮನೆಯ ಬಾಗಿಲು ಒಡೆದು ಬಂಧನದಲ್ಲಿದ್ದ ಭಾರತೀಯ ಸಿಪಾಯಿಗಳನ್ನು ಬಿಡುಗಡೆ ಮಾಡಿದರು? ಯಾವುದು ಅಂದ್ರೆ ಮೀರತ್ ಸೆರೆಮನೆಯಲ್ಲಿರ್ತಕ್ಕಂಥ ಸಿಪಾಯಿಗಳನ್ನ ಬಿಡುಗಡೆ ಮಾಡಲಾಯಿತು. 1857ರ ದಂಗೆ ವಿಫಲವಾಗೋದಕ್ಕೆ ಕಾರಣವಾದಂತಹ ನಾಯಕತ್ವದ ಅಂಶ ಯಾವುದಪ್ಪ ಅಂದ್ರೆ ಸೂಕ್ತ ನಾಯಕತ್ವದ ಕೊರತೆ. ನಮ್ಮಲ್ಲಿ ಸೂಕ್ತ ನಾಯಕತ್ವದ ಕೊರತೆ ಇಲ್ಲದೇ ಇರೋ ಕಾರಣದಿಂದ ಈ ಒಂದು ಸೋಲನ್ನು ಅನುಭವಿಸ್ಬೇಕಾಗ್ತದೆ. ಅದಲ್ದಂಗೆ ಮುಂದಿನ ಪ್ರಶ್ನೆ, 1857ರ ದಂಗೆ ವಿಫಲವಾಗಲು ಸೈನಿಕ ಕಾರಣ ಅಂಶ ಯಾವುದಪ್ಪ ಅಂದ್ರೆ ಸುಧಾರಿತ ಶಸ್ತ್ರಾಸ್ತ್ರಗಳ ಕೊರತೆ. ನಮ್ಮಲ್ಲಿ ಆಧುನಿಕ ಶಸ್ತ್ರಾಸ್ತ್ರಗಳಿರಲಿಲ್ಲ, ಬಟ್ ಬ್ರಿಟಿಷರಲ್ಲಿ ಏನಪ್ಪಾ ಅಂತಂದ್ರೆ ಆಧುನಿಕ ಶಸ್ತ್ರಾಸ್ತ್ರಗಳನ್ನು ಅವರು ಹೊಂದಿದ್ರು, ಟೆಕ್ನಾಲಜಿ ಇತ್ತು ಅವ್ರ ಬಳಿ. ಸೊ ನಮ್ಮ ಹತ್ರ ಅದು ಯಾವುದೇ ರೀತಿಯಾದಂತಹ ಒಂದು ಶಸ್ತ್ರಾಸ್ತ್ರಗಳ ಕೊರತೆ ಸಬಲವಾಗಿರಲಿಲ್ಲ, ದುರ್ಬಲವಾಗಿತ್ತು. ಸೊ ಇದೊಂದು ನಾವು ಸೈನಿಕ ಅಂಶ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ, ಮೊಘಲ್ ಸಂತತಿಯ ಕಡೆಯ ದೊರೆ ಯಾರು? ಬಹದ್ದೂರ್ ಶಾ ಜಫರ್.
ಬಹದ್ದೂರ್ ಶಾ ಮರಣ ಹೊಂದಿದಂತಹ ವರ್ಷ 1862. ಭಾರತದ ಮ್ಯಾಗ್ನಕಾರ್ಟಾ ಎಂದು ಹೆಸರಾದ ಘೋಷಣೆ ಯಾವುದು ಅಂದರೆ 1858ರ ವಿಕ್ಟೋರಿಯಾ ರಾಣಿಯ ಘೋಷಣೆ. 1858ರ ವಿಕ್ಟೋರಿಯಾ ರಾಣಿಯ ಘೋಷಣೆಯನ್ನ ಭಾರತದಲ್ಲಿ ಓದಿದ ವೈಸ್ರಾಯ್ ಯಾರು ಅಂತ ಕೇಳಿದರೆ ಲಾರ್ಡ್ ಕ್ಯಾನಿಂಗ್. ಮುಂದಿನ ಪ್ರಶ್ನೆ, 1858ರ ವಿಕ್ಟೋರಿಯಾ ರಾಣಿಯ ಘೋಷಣೆಯನ್ನು ಕ್ಯಾನಿಂಗ್ ಭಾರತದಲ್ಲಿ ಓದಿದ ವರ್ಷ ಯಾವುದು ಅಂದರೆ ಈ ಒಂದು ಮ್ಯಾಗ್ನಕಾರ್ಟವನ್ನು ಪ್ರಕಟಿಸಿದಂತಹ ವರ್ಷ ಯಾವುದಪ್ಪ ಅಂದರೆ 1858 ನವೆಂಬರ್ 1 ಅಲಹಾಬಾದ್ನಲ್ಲಿ ಪ್ರಕಟಣೆ ಮಾಡಲಾಗುತ್ತೆ. ಮುಂದಿನ ಪ್ರಶ್ನೆ, 1857ರ ದಂಗೆ ವಿಫಲವಾಗಲು ಕಾರಣವಾದಂತಹ ರಾಜಕೀಯ ಅಂಶ ಯಾವುದು? ಹಲವು ದೇಶೀಯ ರಾಜರು ಬ್ರಿಟಿಷರಿಗೆ ನೆರವಾಗಿದ್ದು. ನಮ್ಮ ದೇಶೀಯ ರಾಜರು ಏನು ಮಾಡ್ತಾರೆ? ಬ್ರಿಟಿಷರನ್ನ ಬೆಂಬಲಿಸ್ತಾರೆ. ಸೊ ಹೀಗಾಗಿ ನಮ್ಮಲ್ಲಿ ಸಬಲ ರಾಜರ ಕೊರತೆ, ಸಬಲ ಸೈನ್ಯದ ಕೊರತೆ, ಸಬಲ ರಾಜಕೀಯ ಕೊರತೆಯಿಂದಾಗಿ ನಾವು ಆ ದಂಗೆಯಲ್ಲಿ ಸೋಲ್ಬೇಕಾಗುತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ, 1857ರ ದಂಗೆಯು ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಎಂಬುದನ್ನು ತಿರಸ್ಕರಿಸಿದ ಇತಿಹಾಸಕಾರ ಯಾರು ಅಂದರೆ RC Majumdar. So ಇಲ್ಲಿವರೆಗೂ ಕೂಡ ನಾವೇನು ಮಾಡಿದ್ವಿ, ಮತ್ತು ಇದರಂತೆಯೇ ನಾವು ಇತರ ದಂಗೆಗಳು ಕೂಡ ಎಲ್ಲೆಲ್ಲ ಆಗ್ತವ ಅಂತಂದರೆ ನೋಡ್ರಿ, ಕೋಲಾರ ದಂಗೆ ನಡೆದಂತಹ ವರ್ಷ ಯಾವುದು ಅಂತ ಕೇಳಿದರೆ 1831. ಕೋಲಾರ ದಂಗೆಯ ನಾಯಕ ಯಾರು ಅಂದರೆ ಬುದ್ಧ ಭಗತ್. ಕೋಲಾರ ದಂಗೆ ನಡೆದಿದ್ದೆಲ್ಲಿ ಅಂದರೆ ಸೋನೆಪುರ ಪರಗಣದಲ್ಲಿ, ಅಂದರೆ ಸಿಂಗ್ಭೂಮ್ ಜಿಲ್ಲೆಯೊಳಗೆ ನಡೆಯುತ್ತೆ. ಸಂತಾಲರ ದಂಗೆ ನಡೆದಂತಹ ವರ್ಷ ಯಾವುದು ಅಂದರೆ 1855ರಲ್ಲಿ ಸ್ನೇಹಿತರೆ. ಕನ್ಹು ಮಂಜಿ ಮತ್ತು ಸಿದ್ದು ಮಂಜಿ. ಮುಂಡರ ದಂಗೆ ನಡೆದಂತಹ ವರ್ಷ ಯಾವುದು ಅಂದರೆ 1899ರಲ್ಲಿ ಆಗುತ್ತೆ. ಮುಂಡರ ದಂಗೆಯ ನಾಯಕನಾರಪ್ಪ ಅಂತಂದರೆ ಬಿರ್ಸಾ ಅಗೈ, ಅಂದರೆ ಬಿರ್ಸಾ ಮುಂಡಾ. ಕಚ್ಚಾ ನಾಗಾ ಹೋರಾಟ ಮುಂದಾಳು ಯಾರಾಗಿದ್ರು? ರಾಣಿ ಗೈಡಿನ್ಲಿ. ಅಂದರೆ ಇತರ ದಂಗೆಗಳು ಎಲ್ಲೆಲ್ಲಿ ಆಗ್ತವೆ, ಯಾವ ಇಸ್ವಿ ಒಳಗಾಗ್ತವೆ ಅಂತ ತಿಳ್ಕೊಳ್ತಾ ಇದ್ದೀವಿ. ಅಲ್ಲೂರಿ ಸೀತಾರಾಮ್ ರಾಜ್ರವರ ದಂಗೆ ನಡೆದಂತಹ ವರ್ಷ ಯಾವುದು? 1922ರಲ್ಲಿ ನಡೆಯುತ್ತೆ. ಮಾಪಿಳ್ಳೆ ದಂಗೆ ನಡೆದಂತಹ ವರ್ಷ ಯಾವುದು ಅಂತ ಕೇಳಿದರೆ 1921ರಲ್ಲಿ. ಸೊ ಹಾಗಿದ್ರೆ ಸ್ನೇಹಿತರೆ, ಇಲ್ಲಿವರೆಗೂ ಕೂಡ ನಾವು 1857 ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಮಾಹಿತಿಯನ್ನು ಇಲ್ಲಿವರೆಗೂ ಪ್ರಶ್ನೋತ್ತರ ಮುಖಾಂತರ ತಿಳ್ಕೊಂಡಿದ್ದೀನಿ. ಈ ಥರ ದಂಗೆಗಳು ಎಲ್ಲೆಲ್ಲಿ ನಡೆದ್ವು ಅನ್ನೋ ಒಂದು ಮಾಹಿತಿಯನ್ನು ಕೂಡ ಈ ತರಗತಿಯಲ್ಲಿ ತಿಳ್ಕೊಂಡಿದ್ದೇವೆ. ತಮಗೆಲ್ಲರಿಗೂ ವಿಡಿಯೋ ಲೈಕ್ ಆದಲ್ಲಿ ದಯವಿಟ್ಟು ವಿಡಿಯೋವನ್ನು ಪೂರ್ತಿಯಾಗಿ ವೀಕ್ಷಣೆ ಮಾಡಿ, ಲೈಕ್ ಬಟನನ್ನು ಪ್ರೆಸ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರಿಗೂ ಕೂಡ ವಿಡಿಯೋ.